ನಮಸ್ಕಾರ ವೀಕ್ಷಕರೇ. ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್ ಮಾಡಿ ಉಗ್ರರ ದಮನ ಮಾಡಿದಾಗಲೆಲ್ಲ ಇಲ್ಲಿರೋ ಕೆಲವರಿಗೆ ಸಾಕ್ಷಿ ಕೇಳೋದು ಅಭ್ಯಾಸ ಆಗಿತ್ತು. ಈ ಬಾರಿ ಅಗತ್ಯಕ್ಕಿಂತ ಜಾಸ್ತಿಯೇ ಸಾಕ್ಷಿ ಸಿಕ್ಕಿರೋದು ಈಗಾಗಲೇ ಕೆಲವರನ್ನ ಸೈಲೆಂಟ್ ಮಾಡಿದೆ. ಆದ್ರೆ ಮೋದಿ ಹೊಡೆತದ ಅಸಲಿ ಎಫೆಕ್ಟ್ ಅನ್ನ ಪಾಕಿಸ್ತಾನದ ನಟಿಯೊಬ್ಬಳು ವಿಡಿಯೋ ಮಾಡಿ ಹೇಳ್ಕೊಂಡಿದ್ದಾಳೆ. ಆಕೆ ಹೇಳಿರೋ ವಿಷಯ ಜಗಜ್ಜಾಹೀರಾಗಿದ್ದು, ಇದನ್ನ ನೋಡಿಯೂ ಸಾಕ್ಷಿ ಕೇಳುವವರಿಗೆ ಮೆಂಟಲ್ ಆಸ್ಪತ್ರೆಗೆ ಸೇರಿಸೋದು ಒಂದೇ ಮಾರ್ಗ ಅಂತ ಜನರು ಮಾತಾಡ್ತಾ ಇದ್ದಾರೆ. ಒಂದು ಕಠಿಣ ನಿರ್ಧಾರದ ಫಲಿತಾಂಶ ಹೇಗಿರುತ್ತೆ ಅನ್ನೋದನ್ನ ನೋಡಿ ಇಡೀ ದೇಶವೇ ಖುಷಿ ಪಡ್ತಾ ಇದೆ. ಇನ್ನೊಂದೆಡೆ ಪಿಒಕೆ ವಿಚಾರದಲ್ಲಿ ರಕ್ಷಣಾ ಸಚಿವ Rajnath Singh ದೊಡ್ಡ ಹಿಂಟ್ ಒಂದನ್ನ ಕೊಟ್ಟಿದ್ದಾರೆ. ಇದು ಹಲವರಿಗೆ ಮುಖಭಂಗ ತರಿಸೋದರ ಜೊತೆಗೆ ಮುಂದೆ ಆಗಲಿರೋ ದೊಡ್ಡ ಗುರಿ ಸಾಧನೆಯ ಸಿಗ್ನಲ್ ಕೊಟ್ಟಂತೆಯೂ ಭಾಸವಾಗ್ತಾ ಇದೆ. ಮತ್ತೊಂದೆಡೆ ಹಿಮಂತ್ ಬಿಸ್ವಾ ಸರ್ಮಾ ಗೌರವ್ ಗೊಗೊಯ್ ವಿರುದ್ಧ ಸ್ಫೋಟಕ ಆರೋಪವೊಂದನ್ನ ಮಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಧಾನಿ ಮೋದಿ ಅವರ ಅದೊಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಆಗಿನ್ನೂ ಪ್ರಧಾನಿ ಆಗಿರದೆ ಗುಜರಾತ್ ಸಿಎಂ ಆಗಿದ್ದ ಕಾಲದಲ್ಲಿ ಮುಂಬೈ ಅಟ್ಯಾಕ್ ಬಗ್ಗೆ ಮೋದಿ ಆಡಿದ್ದ ಮಾತು, ಭಾರತದ ಹೃದಯ ಭಾಗಕ್ಕೆ ನುಗ್ಗಿ ನೂರಾರು ಅಮಾಯಕರು ಪೊಲೀಸರನ್ನ ಕೊಂದ ಮೇಲೂ ಉಗ್ರರನ್ನ ಬಚಾವು ಮಾಡೋದಕ್ಕೆ ಮುಂದಾಗಿದ್ದ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದ ಮೋದಿ, ಪಾಕಿಸ್ತಾನಕ್ಕೆ ಲವ್ ಲೆಟರ್ ಬರೆಯೋದ್ರಿಂದ ಏನು ಪ್ರಯೋಜನ ಇಲ್ಲ, ಅವರು ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೋ ಅದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅಂತ ಅಬ್ಬರಿಸಿದ್ರು. ಅಂತ ಮೋದಿ ಆಪರೇಷನ್ ಸಿಂಧೂರನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದಕ್ಕೆ ಎಷ್ಟೆಲ್ಲ ಆಪಾದನೆಗಳನ್ನ ಕೇಳಬೇಕಾಗಿ ಬಂತು. ಆದ್ರೆ ಕಣ್ಣಿಗೆ ಕಾಣೋ ಯುದ್ಧ ನಿಂತಿದ್ರು ಕಾಣದಂತೆ ಭಾರತ ಕೊಡ್ತಾ ಇರೋ ಹೊಡೆತಗಳಿಗೆ ಪಾಕ್ ಪತರುಗುಡ್ತಾ ಇದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಇಂಡಸ್ಟ್ರೀಟಿ ಸಸ್ಪೆಂಡ್ ಮಾಡಿದ್ದರ ಪರಿಣಾಮ ಏನು ಅನ್ನೋದು ಪಾಕ್ ಅಂಗಳದಿಂದಲೇ ಬರ್ತಾ ಇದೆ. ಪಾಕಿಸ್ತಾನದ ಫೇಮಸ್ ನಟಿ ಹೀನಾ ಖವಾಜಾ ಬಾಯತ್ ಕರಾಚಿ ಏರ್ಪೋರ್ಟ್ನಲ್ಲಿ ನಿಂತು ಒಂದು ವಿಡಿಯೋ ಮಾಡ್ತಾರೆ. ಪಾಕಿಸ್ತಾನದಾದ್ಯಂತ ನೀರಿನ ಸಮಸ್ಯೆ ಆಗಿದೆ. ಕರಾಚಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲೂ ನೀರಿಲ್ಲ. ವಜು ಮಾಡೋದಕ್ಕೆ, ನಮಾಜ್ ಮಾಡೋದಕ್ಕೆ ಯಾವುದಕ್ಕೂ ನೀರಿಲ್ಲ. ಮಕ್ಕಳಿಗೆ ಕೂಡ ನೀರು ಸಿಗ್ತಾ ಇಲ್ಲ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸ್ಥಿತಿಯೇ ಹೀಗಾದ್ರೆ ಇನ್ನು ಉಳಿದ ಕಡೆಗಳ ಪರಿಸ್ಥಿತಿ ಹೇಳೋದೇ ಬೇಡ. ಇದನ್ನ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಹಾಗೆ ಮಾತು ಮುಂದುವರಿಸಿ ಅವರ ದೇಶದ ರಾಜಕೀಯ ನಾಯಕರಿಗೆ ಟಕ್ಕರ್ ಕೊಟ್ಟಿರೋ ನಟಿ, ದೊಡ್ಡ ದೊಡ್ಡ ಟ್ರೈನ್ ಬಗ್ಗೆ ಮಾತಾಡ್ತೀರಾ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಬಗ್ಗೆ ಮಾತಾಡ್ತೀರಾ, ಏನೇನನ್ನು ಸೆಲೆಬ್ರೇಟ್ ಮಾಡ್ತೀರಾ, ಆದ್ರೆ ಪಾಕಿಸ್ತಾನದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ವಲ್ಲ, ಇದಕ್ಕೆ ಏನರ್ಥ? ಮೊದಲು ನೀರಿನ ಸಮಸ್ಯೆಯನ್ನ ಬಗೆಹರಿಸೋ ಕಡೆ ಗಮನ ಕೊಡಿ ಅಂತ ಹೇಳಿದ್ದಾರೆ. ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇಂಡಸ್ಟ್ರೀಟಿ ಸಸ್ಪೆಂಡ್ ಮಾಡಿದ್ರೆ ಸಾಕ ಅಂತ ಕೇಳುವವರಿಗೆ ಇದಕ್ಕಿಂತ ಉತ್ತರ ಬೇಡ ಅನ್ಸುತ್ತೆ. ನಾವು ಈ ಹಿಂದೆಯೇ ಒಂದು ಎಪಿಸೋಡ್ ನಲ್ಲಿ ಹೇಳಿದ್ವಿ, ಯುದ್ಧ ನಡೆದ್ರೆ ನಮ್ಮ ದೇಶದ ಸೈನಿಕರು ಹಾಗೂ ಪಾಕಿಸ್ತಾನಿ ಉಗ್ರರು ಹೊಡೆದಾಡ್ತಾರೆ, ಆದ್ರೆ ಪ್ರಾಣ ಕಳ್ಕೊಂಡ ಅಮಾಯಕರ ನೋವು ಅಲ್ಲಿಯ ಜನರಿಗೆ ಗೊತ್ತಾಗೋದಿಲ್ಲ. ಹಾಗಂತ ಅವರ ಮೇಲೆ ದಾಳಿ ಮಾಡೋಣ ಅಂದ್ರೆ ಭಾರತದ ಮಣ್ಣಿಗೆ ಅಂತ ನೀಚ ಸಂಸ್ಕೃತಿಯೇ ಗೊತ್ತಿಲ್ಲ.
ಹಾಗಂತ ಅವರನ್ನ ಸುಮ್ಮನೆ ಬಿಡೋದಕ್ಕಾಗತ್ತಾ? ನಮ್ಮ ದೇಶದ ಅಮಾಯಕರ ನೋವು ಅವರ ದೇಶದ ಪ್ರಜೆಗಳಿಗೆ ಗೊತ್ತಾಗೋದು ಬೇಡವಾ? ಅದಕ್ಕೆ ನೋಡಿ ಈ ಇಂಡಸ್ ಟ್ರೀಟಿಯನ್ನ ಮೆಗಾ ಸ್ಟ್ರೋಕ್ ಅಂತ ಕರಿತಾ ಇರೋದು. ಭಾರತ ಪಾಕಿಸ್ತಾನದ ಯಾವ ನಾಗರಿಕರ ರಕ್ತವನ್ನು ಹರಿಸ್ತಾ ಇಲ್ಲ, ಆದ್ರೆ ನೆಮ್ಮದಿಯಿಂದ ಬದುಕೋದಕ್ಕೂ ಬಿಡ್ತಾ ಇಲ್ಲ. ಈ 75 ವರ್ಷಗಳ ಕಾಲ ಉಗ್ರ ದಾಳಿಗೆ ನಮ್ಮ ಸೈನಿಕರು ಹಾಗೂ ಅಮಾಯಕರು ಪ್ರಾಣ ಬಿಟ್ರಲ್ವಾ, ಆ ಎಲ್ಲಾ ನೋವು ನರಕ ಈಗ ಪಾಕಿಸ್ತಾನದ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಇನ್ನು ಈ ವಿಡಿಯೋ ನೋಡಿದ ಬಳಿಕ ಅಪ್ಪಟ ಭಾರತೀಯರು ಖುಷಿಯಲ್ಲಿದ್ರೆ ಫಂಡ್ಗಳಿಂದ ಬದುಕೋ ಸೋಂಬೇರಿ ಅಸಹ್ಯಗಳು ಅಯ್ಯಯ್ಯೋ ಅಂತ ನೊಂದುಕೊಳ್ತಾ ಇವೆ. ಕಳೆದ ವಾರವೇ ಬಂಗಾಳದಲ್ಲಿ ಪಾಕಿಸ್ತಾನಕ್ಕೆ ನೀರು ಬಿಡಿ ಅಂತ ಕಮ್ಯುನಿಸ್ಟ್ ದೇಶದ್ರೋಹಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಈ ವಿಡಿಯೋ ನೋಡಿದ್ಮೇಲೆ ಕಿಡ್ನಿ, ಕರುಳು ಎಲ್ಲಾ ಕಡೆ ಬೊಬ್ಬೆ ಬಂದಿರಬಹುದು ಅಂತ ಚರ್ಚೆ ನಡೀತಾ ಇದೆ. ಅರ್ಧಂಬರ್ಧ ಕೂದಲು ಬಿಟ್ಕೊಂಡು, ಹಣೆಗೆ ದೊಡ್ಡ ಹಣೆಬೊಟ್ಟು ಇಟ್ಕೊಂಡು, ಚಿತ್ರ ವಿಚಿತ್ರ ಉಡುಗೆ ತೊಡುಗೆ ಹಾಕೊಂಡು ಪಾಕಿಸ್ತಾನಕ್ಕೆ ನೀರು ಬಿಡಿ ಅಂತ ಇವುಗಳೆಲ್ಲ ನಾಳೆಯೇ ಬೀದಿಗಿಳಿದ್ರು ಆಶ್ಚರ್ಯ ಇಲ್ಲ ಅನ್ಸುತ್ತೆ. ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿರೋ ಭಾರತೀಯ ಪ್ರಜೆಗಳು ಆ ಎಲ್ಲಾ ಅನಿಷ್ಟಗಳನ್ನ ಒಂದೇ ಸಲ ಎತ್ಕೊಂಡು ಪಾಕಿಸ್ತಾನಕ್ಕೆ ಬಿಟ್ಬಿಡಿ, ಅಲ್ಲಿ ಏನಾದ್ರೂ ಮಾಡ್ಕೊಂಡು ಸಾಯ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಹೀಗೆಲ್ಲ ಮಾಡೋದಕ್ಕೆ ಸಾಧ್ಯನಾ ನೀವೇ ಹೇಳಿ? ನಮ್ಮ ದೇಶಕ್ಕೊಂದು ಕಾನೂನಿದೆ, ಕೋರ್ಟ್ಗಳಿವೆ. ಪಾಕಿಸ್ತಾನದ ಪರ ಮಾತನಾಡೋದು, ಜೈಕಾರ ಹಾಕೋದು ಕೂಡ ಒಂದು ಅಭಿಪ್ರಾಯ ಅಂತ ಪರಿಗಣಿಸೋ ಬುದ್ಧಿವಂತ ಜೀವಿಗಳು ಇರೋವಾಗ ಇದೆಲ್ಲ ಸಾಧ್ಯನಾ ಅಂತ ನೀವೇ ಹೇಳಿ. ಏನೋ ಇತ್ತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಿಒಕೆ ವಿಚಾರದಲ್ಲಿ ದೊಡ್ಡ ಹಿಂಟ್ ಕೊಟ್ಟು ಭಾರತೀಯರ ನಿರೀಕ್ಷೆಯನ್ನ ದುಪ್ಪಟ್ಟು ಮಾಡ್ತಾ ಇದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಇರುವವರೆಲ್ಲ ಭಾರತೀಯರೇ. ಅವರ ಮನಸ್ಸಲ್ಲಿ ತಾವೊಬ್ಬ ಭಾರತೀಯ ಅನ್ನೋದು ಬಲವಾಗಿ ಬೇರೂರಿದೆ. ಭಾರತಕ್ಕೆ ಸೇರ್ಕೊಳ್ಳೋದಕ್ಕೆ ಅವರೆಲ್ಲರ ಜೀವ ಹಾತೊರಿತಾ ಇದೆ. ಸದ್ಯದಲ್ಲೇ ಅವರೆಲ್ಲರೂ ಮುಖ್ಯವಾಹಿನಿಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಭಾರತದ ಗುರಿ ಪಿಒಕೆ ಅನ್ನೋ ನಿರೀಕ್ಷೆಗಳು ದಟ್ಟವಾಗ್ತಾ ಇದೆ. ಮೊನ್ನೆಯಷ್ಟೇ ಭಾರತ ಪಾಕಿಸ್ತಾನ ಗಲಾಟೆ ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಅದು ಪಿಒಕೆಯನ್ನ ಅವರಿಗೆ ಕೊಡೋದು ಅಂತ ರಾಜದೀಪ್ ಸರ್ದೇಸಾಯಿ ಹೇಳಿ ವಿವಾದ ಮಾಡಿದ್ರು. ಏನೋ ಅವರ ಅಪ್ಪನ ಮನೆ ಆಸ್ತಿ ಬಿಟ್ಕೊಡೋ ಹಾಗೆ ಭಾರತ ದೇಶದ ಭೂಮಿಯನ್ನ ಕೊಟ್ಟುಬಿಡಿ ಅಂತ ಹೇಳಿದ್ದ ಈತನಿಗೆ ಎಲ್ಲಾ ಭಾಷೆಯ ಜನರು ಅವರವರ ಭಾಷೆಯ ಆಯ್ದ ಪದಗಳಿಂದ ಗುಣಗಾನ ಮಾಡಿದ್ರು. ಈಗ ರಾಜನಾಥ್ ಸಿಂಗ್ ಹೇಳಿಕೆ ಸರ್ದೇಸಾಯಿ ಸೇರಿ ಹಲವರಿಗೆ ಬಿಸಿ ಮುಟ್ಟಿಸ್ತಾ ಇದೆ. ಅಂದಹಾಗೆ ಯಾಕೆ ರಾಜನಾಥ್ ಸಿಂಗ್ರ ಈ ಹೇಳಿಕೆ ಮುಖ್ಯವಾಗುತ್ತೆ ಅಂತ ನೋಡೋದಾದ್ರೆ, ಬಿಜೆಪಿ ಅಂಗಳದಲ್ಲಿ ದೊಡ್ಡ ಘಟನೆಯೊಂದು ಘಟಿಸುವ ಮುನ್ನ ಈ ರೀತಿ ಪ್ರಮುಖ ನಾಯಕರು ಸಿಗ್ನಲ್ ಕೊಡೋ ಪ್ರಕ್ರಿಯೆ ಮುಂಚಿನಿಂದ ಇದೆ. ಈ ತಿಂಗಳ ಆರಂಭದಲ್ಲೇ ಆಪರೇಷನ್ ಸಿಂಧೂರ್ ಹಿಂಟ್ ಕೊಟ್ಟಿದ್ದ ರಾಜನಾಥ್ ಸಿಂಗ್ ಅದು ನಡೆಯೋ 2 ದಿನಗಳ ಮುನ್ನ ನೀವು ಯಾವ ರೀತಿಯ ಪ್ರತೀಕಾರವನ್ನ ಬಯಸ್ತಾ ಇದ್ದೀರೋ ಅದೇ ರೀತಿಯ ಪ್ರತೀಕಾರವನ್ನ ಮೋದಿ ತೀರಿಸ್ಕೊಳ್ತಾರೆ, ನಂಬಿಕೆ ಇರ್ಲಿ ಅನ್ನೋ ಮಾತನ್ನ ಹೇಳಿದ್ರು. ಅದರ ಮುಂದಿನ ಬೆಳವಣಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂಡ್ ಮಾಡ್ತು. ಈಗ ಮತ್ತೆ ಮಾಕ್ ಡ್ರಿಲ್ಗೆ ತಯಾರಿ ನಡೀತಾ ಇದ್ದು, ಮತ್ತೊಂದೆಡೆ ತಾಲಿಬಾನ್ ಪಿಒಕೆಯಲ್ಲಿ ಪಾಕ್ ಸೈನ್ಯದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದೆ. ಇದೆಲ್ಲವನ್ನು ನೋಡ್ತಾ ಇದ್ರೆ ಸರಿಯಾದ ಪ್ಲಾನಿಂಗ್ ನೊಂದಿಗೆ ಸದ್ಯದಲ್ಲೇ ಪಿಒಕೆಯನ್ನ ಭಾರತಕ್ಕೆ ಸೇರಿಸುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ.
ಇನ್ನೊಂದೆಡೆ ಪಾಕಿಸ್ತಾನದ ಲಿಂಕ್ ಇರೋ ಆರೋಪ ಹೊತ್ತಿರೋ ಗೌರವ್ ಗೊಗೊಯ್ ವಿರುದ್ಧ ಸ್ಫೋಟಕ ಆರೋಪವೊಂದನ್ನ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಮಾಡಿದ್ದಾರೆ. ಸರ್ಮಾ ಅವತ್ತಿಂದ ಮಾಡ್ತಾ ಬಂದಿದ್ದ ಆರೋಪಗಳಿಗೆ ನಿನ್ನೆ ಅಷ್ಟೇ ಗೊಗೊಯ್ ತುಟಿ ಬಿಚ್ಚಿದ್ರು. ನಾನು ಪಾಕಿಸ್ತಾನಕ್ಕೆ ಹೋಗಿದ್ದು ನಿಜ, ಆದ್ರೆ ಈಗಲ್ಲ, ಬಹಳ ಹಿಂದೆ, ಹಾಗೆ ಹೀಗೆ ಅಂತ ಜಾರ್ಕೊಳ್ಳೋದಕ್ಕೆ ಯತ್ನಿಸಿದ್ರು. ಆದ್ರೆ ಈಗ ಮತ್ತೆ ಗೊಗೊಯ್ರನ್ನ ಕಟ್ಟಿ ಹಾಕಿರೋ ಹಿಮಂತ್ ಬಿಸ್ವಾ ಆತ ಹೋಗಿದ್ದು ಟೂರಿಸ್ಟ್ ಆಗಿ ಅಲ್ಲ, ಟೆರರಿಸ್ಟ್ ಕೆಲಸದಲ್ಲಿ ಭಾಗಿಯಾಗೋದಕ್ಕೆ ಅನ್ನೋ ಗಂಭೀರ ಆರೋಪವನ್ನ ಮಾಡಿದ್ದಾರೆ. 100ಕ್ಕೆ 100 ಆತ ಹೋಗಿದ್ದು ಐಎಸ್ಐ ಟ್ರೈನಿಂಗ್ ಪಡೆಯೋದಕ್ಕೆ ಅಂತ ಬಾಂಬ್ ಹಾಕಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರೋ ಗೌರವ್ ಗೊಗೊಯ್ ಆರೋಪವನ್ನ ತಳ್ಳಿ ಹಾಕಿದ್ದು, ನಮ್ಮ ಸಿಎಂಗೆ ಆರೋಗ್ಯದ ಸಮಸ್ಯೆ ಆಗಿದೆ, ಹಾಗೆ ಹೀಗೆ ಅಂತ ಹೇಳಿ ಜಾರ್ಕೊಳ್ಳೋದಕ್ಕೆ ಯತ್ನಿಸಿದ್ದಾರೆ. ಆದ್ರೆ ಇದ್ಯಾವ ಹೇಳಿಕೆಗೂ ಜಗ್ಗದ ಹಿಮಂತ್ ಬಿಸ್ವಾ ಸರ್ಮಾ ಇನ್ನಷ್ಟು ಸ್ಫೋಟಕ ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗಿದ್ದಾರೆ. ಎಲ್ಲಾ ಸುಳ್ಳು ಅಂತಿರೋ ಗೊಗೊಯ್ಗೆ ಟಕ್ಕರ್ ಕೊಟ್ಟಿರೋ ಬಿಸ್ವಾ ಸೆಪ್ಟೆಂಬರ್ 10ರ ತನಕ ವೆಯ್ಟ್ ಮಾಡಿ ಎಲ್ಲಾ ಪ್ರೂಫ್ಗಳನ್ನ ಜನರ ಮುಂದೆ ತಂದು ಇಡ್ತೀನಿ ಅಂತ ಸವಾಲ್ ಹಾಕಿದ್ದಾರೆ. ಗೌರವ್ ಗೊಗೊಯ್ನ ಬ್ರಿಟಿಷ್ ಹೆಂಡತಿ ಭಾರತದ ಇನ್ಫಾರ್ಮೇಶನ್ ಬ್ಯೂರೋ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡು ಪಾಕಿಸ್ತಾನಕ್ಕೆ ನೀಡಿದ್ದಾಳೆ ಅಂತ ಬಿಸ್ವಾ ಖಡಕ್ ಆಗಿ ಆರೋಪಿಸ್ತಾ ಇದ್ದಾರೆ. ಇದರ ಇನ್ವೆಸ್ಟಿಗೇಷನ್ ನಡೀತಾ ಇದ್ದು ರಿಪೋರ್ಟ್ ಬರೋದು ಸೆಪ್ಟೆಂಬರ್ 10ಕ್ಕೆ. ಅದನ್ನ ಹಿಡ್ಕೊಂಡು ಬಂದು ಮಾತಾಡ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾರೆ. ಅಲ್ಲಿಗೆ ಈ ಪ್ರಕರಣ ದೊಡ್ಡ ಹಂತಕ್ಕೆ ಹೋಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಗೊಗೊಯ್ ಪಾಕಿಸ್ತಾನ ವಿಸಿಟ್ ಅನ್ನ ಒಪ್ಕೊಂಡಿದ್ದಾರೆ, ಹೆಂಡತಿ ಪಾಕಿಸ್ತಾನದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದನ್ನು ಒಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಅಲ್ಲಿ ನಾವು ನ್ಯಾಯಯುತವಾಗಿ ಇದ್ವಿ ಅಂದ್ರೆ ಅವರ ಬಗ್ಗೆ, ಅವರ ಪಕ್ಷದ ಬಗ್ಗೆ ಗೊತ್ತಿರೋ ಯಾರೊಬ್ಬರೂ ಅದನ್ನ ನಂಬುವಷ್ಟು ಮೂರ್ಖರಲ್ಲ ಅನ್ನೋದು ವಾಸ್ತವ. ಅದು ಅಲ್ಲದೆ 10 ವರ್ಷಗಳಿಂದ ಲಿಂಕ್ ಇದೆ ಅಂದ್ರೆ ಭಾರತದಲ್ಲಿ ಆಗಿರೋ ಪ್ರಮುಖ ಅಟ್ಯಾಕ್ಗಳಲ್ಲಿ ಇವರ ಪಾತ್ರ ಇದೆಯಾ ಅನ್ನೋ ಅನುಮಾನಗಳು ಕೂಡ ಬರೋದು ಸಹಜವೇ. ಆದ್ರಿಂದ ಯಾರು ಯಾವಾಗ ಹೇಗೆ ತಗಲಾಕೊಳ್ಳಬಹುದು ಅನ್ನೋದು ಕುತೂಹಲವನ್ನ ಹುಟ್ಟಿಸ್ತಾ ಇದೆ. ಒಟ್ನಲ್ಲಿ ಈಗಿನ ಭಾರತ ಸರ್ಕಾರ ಉಗ್ರರಿಗೆ ಹಾಗೂ ಅವರ ಬೆಂಬಲ ಕೊಡುವವರಿಗೆ ಸೇಫ್ ಅಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಇಷ್ಟು ವರ್ಷ ದೇಶದ್ರೋಹ ಮಾಡಿಕೊಂಡು ಆರಾಮಾಗಿದ್ದವರಿಗೆಲ್ಲ ಬರ ಸಿಡಿಲು ಬಡಿದಂತಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.